ಇದು ರಾಜಹಕ್ಕಿ. ರಾಜಹಕ್ಕಿ ಇಪ್ಪತ್ತು ಸೆಂಟಿಮೀಟರ್ ಇರುತ್ತದೆ. ಇದು ಇದರ ಬಾಲ ತುಂಬಾ ಉದ್ದ ಇರ್ತದೆ. ಶಾಲೆಗೆ ಹೋಗುವ ಹೆಣ್ಣು ಮಕ್ಕಳು ರಿಬ್ಬನ್ ಕಟ್ಕೊಳ್ತಾರಲ್ಲ, ಹಾಗೆ ಇದರ ಬಾಲವೂ ಸಹ ಉದ್ದನೆಯ ಬಾಲವಾಗಿದೆ.
ಶಿರಸಿ ತಾಲೂಕಿನ ಪಂಚಲಿಂಗ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಕ್ಷಿ ಮೇಳ ಮತ್ತು ಕಲಿಕಾ ಹಬ್ಬ ಇತ್ತೀಚೆಗೆ ಜರುಗಿತು. ಸ್ವತಃ ಮಕ್ಕಳೇ ವಿವಿಧ ಮಾದರಿಯ ಪಕ್ಷಿಗಳನ್ನ ಹತ್ತಿಯಲ್ಲಿ ಮತ್ತು ಪೇಪರ್ನಲ್ಲಿ ಮಾಡಿ ಗಮನ ಸೆಳೆದರು.
ಕೊನೆಯದಾಗಿ ಹಾರ್ನ್ಬಿಲ್, ಗೋಪಿ ಹಕ್ಕಿ, ಮರದ ಗೂಬೆ.
ಮಕ್ಕಳು ಬಹಳ ಉತ್ಸಾಹದಿಂದ ಇಲ್ಲಿ ಬಂದಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದಾರೆ ಮತ್ತು ಪಕ್ಷಿಗಳ ಮೇಳ ನಡೆಯುತ್ತಿದೆ. ಅತಿ ಸುಂದರವಾಗಿ ಎಲ್ಲರೂ ಸ್ಪರ್ಧೆ ಮಾಡಿದ್ದಾರೆ.
Do you know which is our national bird? Peafowl. It is a beautiful large bird with very colorful tail feathers that it can spread out like a fan.
Panchalinga ಶಾಲೆಯ ಮಕ್ಕಳು ವಿವಿಧ ಮಾದರಿಯ ಪಕ್ಷಿಯ ವೇಷ ತೊಟ್ಟು ಇಲ್ಲಿ ಗಮನವನ್ನ ಸೆಳೆದರು. ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಪ್ರತಿಯೊಂದು ಪಕ್ಷಿಯ ಪರಿಚಯ ಮತ್ತು ವಿವರ ತಿಳಿಯುವಂತೆ ಇಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಮಕ್ಕಳಿಂದಲೇ ವಿವಿಧ ಮಾದರಿಯ ಪಕ್ಷಿಗಳನ್ನ ತಯಾರು ಮಾಡುವಂತೆ ಮಾಡಿ ಮಕ್ಕಳಿಗೆ ತರಬೇತಿಯನ್ನ ನೀಡಿದ್ದು ಇಲ್ಲಿ ವಿಶೇಷವೆನಿಸಿದೆ.
ಪ್ರತಿಯೊಂದು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಪಕ್ಷಿಗಳ ಹೆಸರು ಅವರಿಗೆ ಪರಿಚಯಿಸಿ ಇವತ್ತು ನಮ್ಮ ಶಾಲೆ ಪಂಚಲಿಂಗ ಶಾಲೆಯಲ್ಲಿ ಆ ಮೇಳವನ್ನು ಮಾಡಿ, ಪಕ್ಷಿಗಳ ಮೇಳವನ್ನು ಮಾಡಿ ನಮ್ಮ ಮಗುವಿಗೆ ಪ್ರತ್ಯಕ್ಷವಾಗಿ ತೋರಿಸಿ ಅದರ ಪರಿಕಲ್ಪನೆಯನ್ನು ಕೊಡಲಿಕ್ಕೆ ನಾವು ಇವತ್ತು ನಮ್ಮ ಪಂಚಲಿಂಗ ಶಾಲೆಯಲ್ಲಿ ಪಕ್ಷಿ ಮೇಳವನ್ನು ನಮ್ಮ ಎಸ್ ಎನ್ ಎಂ ಸಿ ಅಧ್ಯಕ್ಷರು, ಪಾಲಕ ಪೋಷಕರ ಮಕ್ಕಳ ಸಹಾಯದಿಂದ ನಾವು ಒಂದು ಅದ್ದೂರಿಯಾದ ಪಕ್ಷಿ ಮೇಳವನ್ನು ಇವತ್ತು ನಮ್ಮ ಶಾಲೆ.
ನಮಸ್ತೆ, ಇದು ಹಾರ್ನ್ಬಿಲ್. ಹಾರ್ನ್ಬಿಲ್ಗೆ ಕನ್ನಡದಲ್ಲಿ ಕೂಡಲಕ್ಕಿ ಮತ್ತು ಮಂಗಟ್ಟೆ ಎಂದು ಕರೆಯುತ್ತಾರೆ. ಹಾರ್ನ್ಬಿಲ್ ಜೀವನದುದ್ದಕ್ಕೂ ಒಂದೇ ಸಂಗಾತಿಯನ್ನು ಹೊಂದಿರುತ್ತದೆ. ಹಾರ್ನ್ಬಿಲ್ ಮರದ ಖಾಲಿ ಪೊಟರೆಯಲ್ಲಿ ಗೂಡನ್ನು ಮಾಡುತ್ತದೆ. ತನ್ನ ರೆಕ್ಕೆಗಳನ್ನೆಲ್ಲ ತೆಗೆದು ಮರಿಗೆ ಮೃದುವಾದ ಗೂಡನ್ನು ಮಾಡುತ್ತದೆ.
ಈ ಜೋಗುಭೂಮಿಯ ಜೊತೆಗೆ ಈ ಜೋಗುಭೂಮಿಯಲ್ಲಿ ಬಹಳಷ್ಟು ಹಕ್ಕಿಗಳು ವಾಸವಾಗಿದೆ. ಈ ಜೋಗುಭೂಮಿಯಲ್ಲಿ ಈ ಬಕಪಕ್ಷಿಯು ಈ ಜೋಗುಭೂಮಿಯಲ್ಲೇ ವಾಸವಾದಂತಹ ಪಕ್ಷಿ. ಈ ನದಿ ಕೆರೆಯಲ್ಲಿರುವಂತಹ ಬಾತುಗಳಿಗೆ ಒಳ್ಳೆಯ ರೀತಿಯ ರೆಕ್ಕೆ, ಈಜು ಕಾಲು ಇರ್ತದೆ.
ಇದು ಚಿಕ್ಕ ಹಕ್ಕಿಯಾದರೂ ತುಂಬಾ ಧೈರ್ಯಶಾಲಿ ಹಕ್ಕಿ. ಇದರ ಬಣ್ಣ ಕಪ್ಪು.
ಪಕ್ಷಿಗಳ ಚಿತ್ರಗಳಿಂದಲೇ ಮಾಡಿದ ತೋರಣ, ಎಲ್ಲ ಗಿಡಗಳ ಮೇಲೂ ಪಕ್ಷಿಗಳು ಹಾಗೂ ರಂಗೋಲಿಯಲ್ಲಿ ಪಕ್ಷಿಗಳನ್ನ ಮಕ್ಕಳೇ ರಚಿಸಿದ್ದು ಇಲ್ಲಿ ವಿಶೇಷವೆನಿಸಿತ್ತು.
ಶಾಲೆಯ ಆವಾರದಲ್ಲಿ ಮಕ್ಕಳಿಗೆ ಓದಲಿಕ್ಕಾಗಿ ಓದುವ ಕುಟೀರವನ್ನ ನಿರ್ಮಿಸಲಾಗಿತ್ತು. ಅಲ್ಲಿಯೂ ಕೂಡ ಮಕ್ಕಳಿಗೆ ತರಬೇತಿಯನ್ನ ನೀಡಲಾಗ್ತಾ ಇತ್ತು.
ಒಂದು ಸಾವಿರಕ್ಕೂ ಹೆಚ್ಚು ಪೆಲಿಕಾನ್ ಹಕ್ಕಿ ಬರುತ್ತದೆ ಮತ್ತು ಎರಡು ಸಾವಿರಕ್ಕೂ ಹೆಚ್ಚು ಬಣ್ಣದ ಕೊಕ್ಕರೆ ಬರುತ್ತವೆ. ಇಲ್ಲಿ ಶಿಂಷಾ ನದಿ ಮತ್ತು ಕೆರೆ ಇರುವುದರಿಂದ ಮತ್ತು ಇಲ್ಲಿ ತಂಪು ವಾತಾವರಣ, ಅದಕ್ಕೆ ಇಲ್ಲಿ ಪ್ರತಿ ವರ್ಷವೂ ಕೂಡ ಹಕ್ಕಿ ಬರುತ್ತದೆ.